ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಉತ್ತರ ಕನ್ನಡದ ಜನತೆಗೆ, ಅದರಲ್ಲೂ ಮುಖ್ಯವಾಗಿ ಕರಾವಳಿ ಜನತೆಗೆ ರೈಲ್ವೆ ಇಲಾಖೆ ದೊಡ್ಡದೊಂದು ಸರ್ಪ್ರೈಸ್ ಗಿಫ್ಟ್ ಕೊಟ್ಟಿದೆ ಅಂತ ಹೇಳ್ಬೋದು. ಯಾಕಂದರೆ ಬಹುದಿನದ ಬೇಡಿಕೆಯಾಗಿತ್ತು, ಬಹುದಿನದ ಬೇಡಿಕೆ ಇದೀಗ ಕೇಂದ್ರ ರೈಲ್ವೆ ಇಲಾಖೆ ಬಹುತೇಕ ಕರಾವಳಿಗರಿಗೆ, ಬಹುತೇಕ ನಮ್ಮ ಉತ್ತರ ಕನ್ನಡ ಜಿಲ್ಲೆಯವರಿಗೆ ದೊಡ್ಡದಂತ ಗಿಫ್ಟ್ ಕೊಟ್ಟಿದೆ ಅಂತ ಹೇಳ್ಬೋದು. ಹಾಗಾದರೆ ಕೇಂದ್ರ ರೈಲ್ವೆ ಇಲಾಖೆ ಉತ್ತರ ಕನ್ನಡದ ಜನರಿಗೆ ಅಂತಹ ದೊಡ್ಡ ಗಿಫ್ಟ್ ಏನು ಕೊಡ್ತೀವಿ ಅನ್ನೋದನ್ನು ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸ್ಬೋದು. ಎಸ್ ವೀಕ್ಷಕರೇ, ಉತ್ತರ ಕನ್ನಡದಲ್ಲಿ ಎರಡು ಸಮಸ್ಯೆ ಇದೆ. ಅದರಲ್ಲೂ ಮುಖ್ಯವಾಗಿ ಮೊದಲ ಸಮಸ್ಯೆ ಅದೇನೆಂದರೆ, ಉತ್ತರ ಕನ್ನಡದಲ್ಲಿ ದೊಡ್ಡದಾದಂಥ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಇಲ್ಲ. ಅದಕ್ಕಾಗಿ ಅನೇಕರು ಹೋರಾಡ್ತಾ ಇದ್ದಾರೆ. ಯಾಕಂದರೆ ಉತ್ತರ ಕನ್ನಡದಿಂದ ಒಂದು ಕಡೆ ಮಂಗಳೂರಿಗೆ ಹೋಗಬೇಕಾಗುತ್ತೆ, ಉತ್ತರ ಕನ್ನಡದಿಂದ ಒಂದು ಕಡೆ ಗೋವಾಕ್ಕೆ ಹೋಗಬೇಕಾಗುತ್ತೆ, ಉತ್ತರ ಕನ್ನಡದಿಂದ ಮತ್ತೊಂದು ಕಡೆ ಹುಬ್ಳಿಗೆ ಹೋಗಬೇಕಾಗುತ್ತೆ. ಏನಾದರೂ ಎಮರ್ಜೆನ್ಸಿ ಬಂತಂದರೆ ಉತ್ತರ ಕನ್ನಡದಲ್ಲಿ ಅರ್ಧ ಗಂಟೆ ಅಥವಾ ಒಂದು ಗಂಟೆ ಒಳಗಾಗಿ ದೊಡ್ಡದಾದಂಥ ಆರೋಗ್ಯ ಸೇವೆ ಲಭ್ಯವಿಲ್ಲ. ಹಾಗಾಗಿ ಅಂಥ ದೊಡ್ಡ ಸಮಸ್ಯೆ ಈಗಲೂ ಕೂಡ ಕಾಡ್ತದೆ ಮತ್ತು ಅನೇಕ ಬಾರಿ ಅದು ಸರ್ಕಾರದ ಗಮನಕ್ಕೆ ಬಂದರೂ ಕೂಡ ಸರ್ಕಾರ ತೇಪೆ ಮೇಲೆ ತೇಪೆ ಹಚ್ತಾನೆ ಇದೆ. ಅದಾದ ನಂತರ ಮತ್ತೊಂದು ಸಮಸ್ಯೆ ಏನಂದ್ರೆ, ಉತ್ತರ ಕನ್ನಡ ಜಿಲ್ಲೆ ಇಡೀ ರಾಜ್ಯಕ್ಕೆ ವಿದ್ಯುತ್ತನ್ನು ಕೊಟ್ಟಿದೆ, ನೀರನ್ನು ಕೊಟ್ಟಿದೆ ಮತ್ತು ಪರಿಸರದ ಬಹುಮುಖ್ಯ ಭಾಗವಾಗಿ ಆ ದೊಡ್ಡ ಕಾಡ ಇರುವಂತಹ ಒಂದು ಪ್ರದೇಶ ಮತ್ತು ಉತ್ತರ ಕನ್ನಡದಲ್ಲಿ ಅನೇಕ ಪ್ರವಾಸಿ ತಾಣಗಳಿವೆ. ಹೀಗಾಗಿ ಉತ್ತರ ಕನ್ನಡ ಜಿಲ್ಲೆ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಎಲ್ಲವನ್ನು ಕೊಟ್ಟಿದೆ. ಪ್ರವಾಸಿ ಮಂದಿರ ಕೊಟ್ಟಿದೆ, ನೀರು ಕೊಟ್ಟಿದೆ, ಜಲ ಕೊಟ್ಟಿದೆ, ವಾಯು ಒಳ್ಳೆಯ ಗಾಳಿ ಕೊಟ್ಟಿದೆ. ಹೀಗಾಗಿ ಉತ್ತರ ಕನ್ನಡಕ್ಕೆ ಇದೀಗ ಕಾಡ್ತಾ ಇರುವಂತಹ ಅನೇಕ ಸಮಸ್ಯೆಗಳಲ್ಲಿ ಒಂದು ಉತ್ತರ ಕನ್ನಡಕ್ಕೆ ಹಾಸ್ಪಿಟಲ್ ಇಲ್ಲ ಅನ್ನುವಂಥ ಕಾರಣ ಒಂದಾದರೆ, ಮತ್ತೊಂದಕ್ಕೆ ಈ ಉತ್ತರ ಕನ್ನಡದಿಂದ ಬೆಂಗಳೂರು ಕಡೆ, ಉತ್ತರ ಕನ್ನಡದಿಂದ ಮೈಸೂರು ಕಡೆ, ಉತ್ತರ ಕನ್ನಡದ ದೇ ರಾಜ್ಯದ ಬೇರೆ ಬೇರೆ ಕಡೆ ನಮ್ಮ ಜನರು ಉದ್ಯೋಗಕ್ಕೆ ಹೋಗಿರ್ತಾರೆ. ಹಾಗಾಗಿ ಉತ್ತರ ಕನ್ನಡ ಜಿಲ್ಲೆಗೆ ಬಸ್ ಫೆಸಿಲಿಟಿ ಇಲ್ಲ. ಅದರಲ್ಲೂ ಮುಖ್ಯವಾಗಿ ಕಡಿಮೆ ವೆಚ್ಚದಲ್ಲಿ ಸಾಗಿ ನಾವು ಪ್ರಯಾಣ ಬೆಳೆಸುವಂಥ ಉತ್ತರ ಕನ್ನಡ ಜಿಲ್ಲೆಗೆ ಜನರಿಗೆ ಒಳ್ಳೆಯ ಒಂದು ಅನುಕೂಲವಾಗುವಂಥ ಟ್ರೈನ್ ಸೌಲಭ್ಯ ಕೂಡ ಇಲ್ಲ ಅನ್ನುವಂಥ ದೊಡ್ಡ ಕೂಗಿತ್ತು. ಅದಕ್ಕೆ ಪೂರಕ ಮತ್ತು ಕೇಂದ್ರ ಸರ್ಕಾರ ಕೂಡ ಕೊಂಕಣ ರೈಲ್ವೆ ಯೋಜನೆಯಲ್ಲಿ ಬೆಂಗಳೂರಿಂದ ಉತ್ತರ ಕನ್ನಡಕ್ಕೆ ಡೈಲಿ ಎರಡು ಟ್ರೈನ್, ಅಂದರೆ ಬೆಳಿಗ್ಗೆಯಿಂದ ಬೆಳಿಗ್ಗೆ ಒಂದು ಟ್ರೈನ್ ಹೊರಡುತ್ತೆ ಬೆಂಗಳೂರಿಂದ, ಸಂಜೆಗೆ ಒಂದು ಟ್ರೈನ್ ಹೊರಡುತ್ತೆ. ಬೆಳಿಗ್ಗೆ ಯಶವಂತಪುರದ ಒಂದು ಟ್ರೈನ್ ಹೊರಡುತ್ತೆ, ಅದು ಏಳು ಗಂಟೆ ಹೊರಡುತ್ತೆ. ಸಂಜೆ ಅಂಕೋಲ ಅಥವಾ ನಮ್ಮ ಕಾರವಾರ ತಲುಪುವ ಸುಮಾರಿಗೆ ಅದು ಹತ್ತು ಗಂಟೆ ಆಗುತ್ತೆ. ನಂತರ ಅದೇ ಟೈಮಲ್ಲಿ ಸಾಯಂಕಾಲ ಆರು ಗಂಟೆಯಿಂದ ಆರು ಗಂಟೆಗೆ ಉತ್ತರ ಕಾರವಾರದಿಂದ ಒಂದು ಟ್ರೈನ್ ಹೊರಡುತ್ತೆ, ಅದು ಅಂಕೋಲ, ಹೀಗೆ ಅಂಕೋಲ ಭಟ್ಕಳ, ಹೀಗೆ ಮುರುಡೇಶ್ವರ ಮೂಲಕ ಮಂಗಳೂರು ಮುಖಾಂತರ ಬೆಂಗಳೂರು ತಲುಪುತ್ತೆ. ಹಾಗಾಗಿ ಉತ್ತರ ಕನ್ನಡ ಜನರಿಗೆ ಬೆಂಗಳೂರಿಂದ ಉತ್ತರ ಕನ್ನಡಕ್ಕೆ ಹೋಗೋದಾಗಲಿ, ಉತ್ತರ ಕನ್ನಡದ ಬೆಂಗಳೂರಿಗೆ ಬರೋದಾಗಲಿ ಎರಡು ಟ್ರೈನ್ ಸಿಗತ್ತೆ. ಇವೆಲ್ಲವನ್ನ ನೋಡಿಕೊಂಡು ಇದೀಗ ಮತ್ತೊಂದು ಕೂಗೆದ್ದಿತ್ತು. ಅದೇನೆಂದ್ರೆ, ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಟ್ರೈನ್ ಸಾಕಾಗಲ್ಲ, ನೀವು ಮೂರ್ನಾಲ್ಕು ಟ್ರೈನ್ ಬೇಕಾಗತ್ತೆ ಅನ್ನುವ ಒಂದು ಕೂಗೆದ್ದಾಗ ಉತ್ತರ ಕನ್ನಡಕ್ಕೆ ಮತ್ತೊಂದು ಟ್ರೈನ್ ಬಿಡ್ತು. ಅಂದ್ರೆ ವಿಶ್ವೇಶ್ವರ ವಿಶ್ವೇಶ್ವರಯ್ಯ ಟರ್ಮಿನಲ್ ಇಂದ ಮುರುಡೇಶ್ವರ ತಗೊಂಡು ಟ್ರೈನ್ ಬಿಡ್ತು. ಆಗಲೂ ಕೂಡ ಜನಸಂಖ್ಯೆ ಜನಸಂದಣಿ ಕಡಿಮೆ ಆಗಲಿಲ್ಲ. ನೀವು ಯಾವ್ದು ಹಬ್ಬ ಬಂದಾಗ ನೀವು ಬಸ್ ಮುಖಾಂತರ ಹೋಗ್ಬೇಕಂದ್ರೆ ನಿಮಗೆ ಸಿ ಬರ್ಡ್ ಬಸ್ ಇರುತ್ತೆ, we are L bus ಇರುತ್ತೆ, ಎಸ್ ಆರ್ ಎಸ್ ಬಸ್ ಇರುತ್ತೆ, ಸುಗಮ ಬಸ್ ಇರುತ್ತೆ. ಇವೆಲ್ಲದರ ಬಸ್ ಫೇರ್ ಕೂಡ ಸರಿಸುಮಾರು ಸಾವಿರದ ಆಸ್ಪಾಸ್ನಲ್ಲಿರುತ್ತೆ ನಾರ್ಮಲ್ ಡೇಸಲ್ಲಿ. ಆದರೆ ಹಬ್ಬ ಬಂದಾಗ, ಸಂಡೇ ಬಂದಾಗ, ಸ್ಯಾಟರ್ಡೆ ಬಂದಾಗ ಒನ್ ಟು ತ್ರಿಬಲ್ ಆಗುತ್ತೆ. ನೀವು ಒಂದು ಲಾಸ್ಟ್ ಟೈಮ್ ಗಣೇಶ ಗಣೇಶ ಚತುರ್ಥಿಗೆ ಒಂದು ಬಸ್ನ ಒಂದು ಸೀಟ್ನ ನೀವು ಟ್ರಾವೆಲ್ ಮಾಡಬೇಕಂದ್ರೆ ಸರಿಸುಮಾರು ಒಂಬತ್ತು ಸಾವಿರ ಕೊಡಬೇಕಾಗಿತ್ತು. ಹಾಗಾಗಿ ಇದರೆಲ್ಲಿಂದ ಬೇಸತ್ತಿದಂಥ ಜನರು ಹಬ್ಬಕ್ಕೆ ಹೋಗೋದೇ ಬೇಡಪ್ಪ, ಹಬ್ಬದ ನಂತರ ಹೋದ್ರಾಯ್ತು. ಯಾಕಂದ್ರೆ ಹೋಗ್ಲಿಕ್ಕೆ ಹತ್ತು ಸಾವಿರ, ಬರ್ಲಿಕ್ಕೆ ಹತ್ತು ಸಾವಿರ ಎಲ್ಲಿಂದ ತರ್ಲಿಕ್ಕಾಗುತ್ತೆ? ಕನಿಷ್ಠ ಅಂದ್ರೂ ಕೂಡ ನೀವು ಒಂದು ಗಣೇಶ ಚತುರ್ಥಿ ಆಗಲಿ, ಒಂದು ದೀಪಾವಳಿ ಆಗಲಿ, ಒಂದು ಯುಗಾದಿ ಆಗಲಿ, ಒಂದು ಹೋಳಿ ಹಬ್ಬಕ್ಕೆ ಹೋಗ್ಬೇಕಂದ್ರೆ ಹಬ್ಬಕ್ಕಿಂತ ಮೊದಲ ದಿನ ಹೋಗ್ಬೇಕಂದ್ರೆ ಮಿನಿಮಮ್ ಮೂರು ಸಾವಿರ ರೂಪಾಯಿ ಅಂತ ಕೊಡಲೇಬೇಕಾದ ಯಾವುದೇ ಬಸ್ ಅಂತ ತೆಗೆದುಕೊಳ್ಳಿ. ಹಾಗಾಗಿ ಜನರು ಬೇಸತ್ತಿದ್ರು, ಜನರೆಲ್ಲರೂ ಕೂಡ ಟ್ರೈನಿಗೆ ಹೋಗ್ತಾ ಇದ್ರು. ಟ್ರೈನಲ್ಲೂ ಕೂಡ ನಿಮ್ಗೆ ಒಂದೂವರೆ ತಿಂಗಳ ಒಂದೂವರೆ ತಿಂಗಳ ಮೊದಲೇ ಅದನ್ನು ಬುಕ್ ಮಾಡಬೇಕಾಗಿರುತ್ತೆ. ಆದರೆ ಸಡನ್ ಆಗಿ ಹೋಗಬೇಕಾದಾಗ ನಿಮ್ಗೆ ಜನರಲ್ ಬೋಗಿ ಮಾತ್ರ ನಿಮ್ಗೆ ಸಿಗುವಂಥದ್ದು. ನೋಡಿ, ಬಸ್ಸಲ್ಲಿ ಏನಾಗುತ್ತೆ ಅಂದ್ರೆ ಬಸ್ಸಲ್ಲಿ ಮೂವತ್ತರಿಂದ ನಲವತ್ತು ಸೀಟ್ ಇರುತ್ತೆ. ನೀವು ಹಣ ಇದ್ರೂ ಕೂಡ ಒಮ್ಮೊಮ್ಮೆ ನಿಮ್ಗೆ ಬಸ್ ಸಿಗಲ್ಲ, ಯಾಕಂದ್ರೆ ಸೀಟ್ ಫುಲ್ ಆಗಿರುತ್ತೆ. ಆದರೆ ಟ್ರೈನಲ್ಲಿ ಹಾಗಲ್ಲ. ಟ್ರೈನಲ್ಲಿ ಅದರಲ್ಲೂ ಜನರಲ್ ಬೋಗಿ ಇರುತ್ತಲ್ಲ, ನೀವು ಎಷ್ಟು ಜನ ಬೇಕು ತುಂಬೋದು. ಒಂದು ಜನರಲ್ ಬೋಗಿಯಲ್ಲಿ ಸರಿಸುಮಾರು ನೂರಿಂದ ನೂರ ಇಪ್ಪತ್ತು ಸೀಟ್ ಇರುತ್ತೆ. ಆದರೆ ನೀವು ಜನರಲ್ ಬೋಗಿಯನ್ನು ಒಮ್ಮೆ ಹತ್ತು ನೋಡಿ, ಉತ್ತರ ಕನ್ನಡಕ್ಕೆ ಹೋಗುವಂಥ ಜನರಲ್ ಬೋಗಿಯನ್ನು ಹತ್ತು ನೋಡಿದ್ರೆ ಸರಿಸುಮಾರು ಆರುನೂರಿಂದ ಏಳ್ನೂರು ಜನ ಒಂದು ಬೋಗಿಯಲ್ಲಿ ಇರ್ತಾರೆ. ನಿಮಗೆ ಉತ್ತರ ಕನ್ನಡಕ್ಕೆ ಹೋಗ್ಲಿಕ್ಕೆ ಎರಡು ಜನರಲ್ ಬೋಗಿ ಇರುತ್ತೆ. ಹಾಗಾಗಿ ಎರಡು ಜನರಲ್ ಬೋಗಿಯಲ್ಲಿ ಸರಿಸುಮಾರು ಹತ್ರ ಹತ್ರ ಅಂದ್ರೆ ಎಂಟುನೂರಿಂದ ಒಂಬೈನೂರು ಜನ ಇರ್ತಾರೆ. ನಾ ಲಾಸ್ಟ್ ಟೈಮ್ ಹೋದಾಗಲೂ ಕೂಡ ಅಲ್ಲಿ ನೀರು ಕುಡಿದ್ರೆ ವಾಶ್ರೂಮಿಗೆ ಹೋಗ್ಲಿಕ್ಕೆ ಆಗ್ಲಿಕ್ಕಿಲ್ಲ ಅನ್ನುವ ದೃಷ್ಟಿಯಲ್ಲಿ ನೀರನ್ನೇ ಕುಡಿದಿರ್ಲಿಲ್ಲ. ಯಾಕಂದ್ರೆ ಅಷ್ಟು ಜನ ಇದ್ರು. ನಿಮ್ಗೆ ವಾಶ್ರೂಮ್ ಹೋಗುವ ಕಡೆ ಅಂದ್ರೆ ಬಾತ್ರೂಮ್ ಹೋಗುವ ಕಡೆ ಜನ ಜಾಗ ಇರುತ್ತೆ, ಅಲ್ಲೂ ಕೂಡ ಒಂದು ಇಪ್ಪತ್ತರಿಂದ ಮೂವತ್ತು ಜನ ಇದ್ರು. ಬಾತ್ರೂಮ್ ಕಡೆ ಇದ್ರು, ಬಾತ್ರೂಮ್ ಒಳಗಡೆ ಕೂಡ ಜನ ನಿಂತ್ಕೊಂಡಿದ್ರು. ಅಂದ್ರೆ ಯಾವ ಮಟ್ಟಿನ ರಶ್ ಇರ್ಬೋದು ಅಂತ ನೀವೇ ತಿಳ್ಕೊಂಡ್ಬೋದು. ಯಾಕಂದ್ರೆ ಉತ್ತರ ಕನ್ನಡ ಜಿಲ್ಲೆ ಹೇಳಿ ಕೇಳಿ ಮೊದಲಂಗಿಲ್ಲ. ಈಗ ಉತ್ತರ ಕನ್ನಡದಲ್ಲಿ ಮುರುಡೇಶ್ವರ, ಗೋಕರ್ಣ, ತದಡಿ, ಮಿರ್ಜನ್ ಫೋರ್ಟ್, ಓಂ ಬೀಚು ಮತ್ತು ಹೊನ್ನಾವರದ ಆ ಬೀಚ್ ಆಗಿರ್ಬೋದು, ಎಕೋ ಬೀಚ್, ಹೀಗೆ ಅನೇಕ ಪ್ರವಾಸಿ ತಾಣಗಳಿವೆ. ಜೊತೆಗೆ ಇಡಗುಂಜಿ ದೇವಸ್ಥಾನ, ಮಾರಿಕಾಂಬ ದೇವಸ್ಥಾನ, ಜೊತೆಗೆ ಗೋಕರ್ಣ ಬೀಚ್, ಜೊತೆಗೆ ಗೋಕರ್ಣ ದೇವಸ್ಥಾನ, ಹೀಗೆ ಅನೇಕ ದೇವಸ್ಥಾನಗಳಿವೆ. ಜೊತೆಗೆ ಯಾಣದಂತ ಒಂದು ಪ್ರಸಿದ್ಧ ವಿಶ್ವಪ್ರಸಿದ್ಧ ಒಂದು ತಾಣ ಕೂಡ. ಹೀಗಾಗಿ ಜನರು ಕರ್ನಾಟಕದ ಅನೇಕ ಭಾಗಗಳಿಂದ ಹೊರತಾಗಿ ದೇಶ ವಿದೇಶದಿಂದ ಕೂಡ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಬರ್ತಾರೆ. ಹಾಗಾಗಿ ಉತ್ತರ ಕನ್ನಡ ಜಿಲ್ಲೆಗೆ ಹೋಗ್ಬೇಕಂದ್ರೆ ನೀವು ಜನರಲ್ ಬೋಗಿಯಲ್ಲಿ ಹೋದ್ರೆ ಒಂದು ಪ್ರಯಾಣ ಇದೆಯಲ್ಲ, ಅದು ಅತ್ಯಂತ ಕಷ್ಟಕರ ಪ್ರಯಾಣವಾಗುತ್ತೆ. ಮತ್ತು ಈ ಪ್ರವಾಸ ಉದ್ಯಮ ಬೆಳೆದ ನಂತರ ಉತ್ತರ ಕನ್ನಡದಲ್ಲಿ ನೆಲೆಸಿರುವಂಥ ಜನರಿಗೆ, ಬೆಂಗಳೂರಿನಲ್ಲಿ ಕೆಲಸ ಮಾಡುವಂಥ ಜನರಿಗೆ, ಬೆಂಗಳೂರಿಂದ ಊರಿಗೆ ಹೋಗುವಂಥ ಜನರಿಗೆ ಬಹಳ ಕಷ್ಟ ಆಗ್ತಿತ್ತು. ಹಾಗಾಗಿ ಅನೇಕ ದಿನದಿಂದ ಒಂದು ಕೂಗಿತ್ತು, ಅದೇನಂದ್ರೆ ನೀವು ಜನರಲ್ ಬೋಗಿಯನ್ನ ಮತ್ತೆ ಎರಡು ಬಿಟ್ಟು ಎಕ್ಸ್ಟ್ರಾ ಹಾಕರ್ ನಿಮ್ ಗಂಟೆ ಏನು ಹೋಗುತ್ತೆ ಅನ್ನುವಂಥ ಕೂಗು ಕೂಡ ಇತ್ತು. ಅದಕ್ಕೆ ಅದಕ್ಕೆ ಪೂರಕ ಎಂಬಂತೆ ವರ್ಷಗಳಿಂದ ಆಗ್ರಹ ಪಡಿಸ್ಕೊಂಡು ಬಂದಂಥ ಈ ಆಗ್ರಹಕ್ಕೆ ಸೋತಂತ ಕೇಂದ್ರ ರೈಲ್ವೆ ಇಲಾಖೆ ಈಗ ಹದಿನಾಲ್ಕು ಬೋಗಿಗಳನ್ನು ಹೊಂದಿರುವಂತ ಹೊಂದಿರುವಂತ ಬೆಂಗಳೂರು ಪಂಚಗಂಗಾ ಎಕ್ಸ್ಪ್ರೆಸ್ ಇದೆಯಲ್ಲ, ಹದಿನಾಲ್ಕು ಬೋಗಿ ಇತ್ತು. ಈಗ ಆ ಬೋಗಿಗಳ ಸಂಖ್ಯೆಯನ್ನ ಬರೋಬ್ಬರಿ ಹತ್ತೊಂಬತ್ತಕ್ಕೆ ಏರಿಸಿದರೆ, ಅಂದ್ರೆ ಐದು ಎಕ್ಸ್ಟ್ರಾ ಬೋಗಿಗಳನ್ನ ಆಡ್ ಮಾಡಿದರೆ, ಆದ್ರೆ ಐದು ಎಕ್ಸ್ಟ್ರಾ ಬೋಗಿಗಳು ಜನರಲ್ ಬೋಗಿಯ ಎನ್ನುವುದನ್ನು ಕೂಡ ಗಮನಿಸಬೇಕಾಗತ್ತೆ. ಒಂದು ಸ್ಲೀಪರ್ ಕೋಚ್ ಆಗಿರುತ್ತೆ, ಎರಡು ಜನರಲ್ ಬೋಗಿ ಆಗಿರುತ್ತೆ, ಮತ್ತೆ ಎರಡು ತ್ರೀ ಟೈರ್ ಎ ಸಿ ಆಗಿರುತ್ತೆ. ಆ ತ್ರೀ ಟೈರ್ಸ್ ಎ ಸಿಯನ್ನು ಯಾಕೆ ಬೇಕಿತ್ತು, ಅದನ್ನು ಕೂಡ ಜನರಲ್ ಬೋಗಿಯಾಗಿ ಕನ್ವರ್ಟ್ ಮಾಡಬಹುದಿತ್ತಲ್ಲ ಎನ್ನುವ ಕೂಗು ಕೂಡ ಅನೇಕರು ವ್ಯಕ್ತಪಡಿಸಿದ್ದಾರೆ. ಆದರೆ ಏನೇ ಆಗಲಿ, ಸ್ವಲ್ಪ ಮಟ್ಟಿನ ಸಮಾಧಾನ ಏನಂದ್ರೆ, ಐದು ಬೋಗಿಗಳನ್ನ ಎಕ್ಸ್ಟ್ರಾ ಬೋಗಿಗಳನ್ನಾಗಿ ಆ, ನಮ್ಮ ನಾರ್ಮಲಿ ಪಂಚಗಂಗಾ ಎಕ್ಸ್ಪ್ರೆಸ್ ರೈಲ್ವೆ ಗಾಡಿಗೆ ಜೋಡಣೆ ಮಾಡ್ತಿದ್ದಿಲ್ಲ, ಅದು ಕೂಡ ಜೂನ್ ಹನ್ನೊಂದರಿಂದ ನವೆಂಬರ್ ಒಂದರ ತನಕ ಆಗುತ್ತೆ. ಯಾಕಂದ್ರೆ ಈಗಾಗಲೇ ಡೇ ಟ್ರೈನ್ ಕ್ಯಾನ್ಸಲ್ ಆಗಿದೆ. ಅದು ಬೆಂಗಳೂರಿನಿಂದ ಮಂಗಳೂರು ಆಗಿರ್ಬೋದು, ಬೆಂಗಳೂರಿನಿಂದ ಹಾಸನ ಮುಖಾಂತರ ಹೋಗುವಂತ ಎಲ್ಲ ಟ್ರೈನ್ಗಳು, ಡೇ ಡೇ ಅಲ್ಲಿ ಓಡಾಡುವಂತ ಎಲ್ಲ ಟ್ರೈನ್ಗಳು ಕ್ಯಾನ್ಸಲ್ ಆಗಿದೆ. ಯಾಕಂದ್ರೆ ಕೆಲವೊಂದು ರೈಲ್ವೆ ಹಳಿಯಲ್ಲಿ, ಅಂದ್ರೆ ನಿಮಗೆ ಸುಬ್ರಹ್ಮಣ್ಯ ಘಾಟ್ನಲ್ಲಿ ಕೆಲವೊಂದು ವಿದ್ಯುತ್ ಅಳವಡಿಕೆಯ ಕಾರ್ಯಕ್ರಮ ಕಾರ್ಯ ಬರದಂತೆ ಸಾಕ್ ಸಾಕ್ತಾ ಇರೋದ್ರಿಂದ ಡೇಯಲ್ಲಿ ಮೂರ್ನಾಲ್ಕು ಗಂಟೆಗಳು ಕಾಲ ಬೇಕಾಗಿರೋದ್ರಿಂದ ಡೇಯಲ್ಲಿ ಓಡಾಡುವ ಎಲ್ಲಾ ಟ್ರೈನ್ಗಳು ಸರಿಸುಮಾರು ಒಂಬತ್ತರಿಂದ ಹತ್ತು ಟ್ರೈನ್ಗಳು, ಅಂದ್ರೆ ನಮ್ಮ ಆ, ಬೆಂಗಳೂರಿನಿಂದ ಯಶವಂತಪುರದಿಂದ ಕಾರವಾರಕ್ಕೆ ಹೋಗುವಂತ ಡೇ ಟ್ರೈನ್ ಆಗಿರ್ಬೋದು, ಬೆಂಗಳೂರಿನಿಂದ ಮಂಗಳೂರು ಹೋಗುವಂತ ಟ್ರೈನ್ ಆಗಿರ್ಬೋದು, ಸರಿಸುಮಾರು ಒಂಬತ್ತು ಟ್ರೈನ್ಗಳು ಡೇ ಅಲ್ಲಿ ಕ್ಯಾನ್ಸಲ್ ಆಗಿವೆ. ಅದರ ಒತ್ತಡವನ್ನು ನೀಗಿಸುವ ನಿಟ್ಟಿನಲ್ಲಿ ಇದೀಗ ಬೆಂಗಳೂರು ಅಂದ್ರೆ ಕೆ ಎಸ್ ಆರ್ ಪಂಚಗಂಗಾ ಎಕ್ಸ್ಪ್ರೆಸ್ನಲ್ಲಿ ಐದು ಎಕ್ಸ್ಟ್ರಾ ಬೋಗಿಗಳನ್ನ ಅಳವಡಿಸಿದೆ. ಅದು ತಾತ್ಕಾಲಿಕವಾಗಿ ಜೂನ್ ಹನ್ನೊಂದರಿಂದ ಸ್ಟಾರ್ಟ್ ಆಗಿ ನವೆಂಬರ್ ಒಂದರ ತನಕ ಇರುತ್ತೆ ಎನ್ನುವ ಒಂದು ಅಧಿಕೃತ ಪ್ರಕಟಣೆ ಇದೀಗ ಹೊರಬಿದ್ದಿದೆ. ಹೀಗಾಗಿ ಒಂದು ಟ್ರೈನ್ನಲ್ಲಿ ನಮ್ಮ ಹದಿನಾಲ್ಕು ಬೋಗಿಗಳಿರುವಂತಹ ಒಂದು ಟ್ರೈನ್ ಸರಿಸುಮಾರು ಎರಡು ಸಾವಿರದಿಂದ ಎರಡೂವರೆ ಸಾವಿರ ಜನ ಪ್ರಯಾಣವನ್ನು ಮಾಡ್ತಾ ಇದ್ರು. ಆದ್ರೆ ಇದೀಗ ಐದು ಎಕ್ಸ್ಟ್ರಾ ಬೋಗಿಗಳನ್ನ ಹಾಕಿರೋದ್ರಿಂದ ಎರಡು ಎಕ್ಸ್ಟ್ರಾ ಬೋಗಿಗಳು ಸರಿಸುಮಾರು ಒಂದು ಸಾವಿರ ಜನ, ಟೋಟಲಿ ಐದು ಎಕ್ಸ್ಟ್ರಾ ಬೋಗಿಗಳಲ್ಲಿ ಒಂದೂವರೆ ಸಾವಿರ ಜನ ಪ್ರಯಾಣ ಮಾಡುವಂತಹ ಸೌಲಭ್ಯ ಇದೀಗ ಒದಗಿ ಬಂದಿದೆ. ನೋಡಿ, ನಿಮಗೆ ಒಂದು ಬಸ್ನಲ್ಲಿ ಮ್ಯಾಕ್ಸಿಮಮ್ ಅಂದ್ರೆ ನಲವತ್ತು ಜನ ಸೇರ್ಬೋ ಹೇರ್ಬೋದು, ಅಥವಾ ನಾಲ್ಕುನೂರು ಜನ ಅಂದ್ರೆ ಅದು ನಲವತ್ತು ಬಸ್ ಆಗತ್ತೆ, ಹತ್ತು ಹತ್ತು ಬಸ್ ಆಗತ್ತೆ. ನಿಮ್ಗೆ ಒಂದೂವರೆ ಸಾವಿರ ಬಸ್ ಅಂದ್ರೆ ನಿಮ್ ಅಂದ್ರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಬಸ್ಸನ್ನು ಎಕ್ಸ್ಟ್ರಾ ಬಿಟ್ಟಷ್ಟು ಸೌಲಭ್ಯ ಇದೀಗ ಉತ್ತರ ಕನ್ನಡ ಜಿಲ್ಲೆಗೆ ಸಿಕ್ಕಿದೆ. ಜೊತೆಗೆ ಮತ್ತೊಂದು ಟ್ರೈನ್ ಅಂದ್ರೆ ಅದು ಮಂಗಳೂರು ಟ್ರೈನ್ ಕೂಡ, ಮಂಗಳೂರು ಮಡ್ಗಾಂವ್ ಟ್ರೈನಲ್ಲೂ ಕೂಡ ಐದು ಎಕ್ಸ್ಟ್ರಾ ಬೋಗಿಗಳನ್ನು ಸೇರಿಸಿದೆ. ಹೀಗಾಗಿ ಉತ್ತರ ಕನ್ನಡ ಜಿಲ್ಲೆಗೆ, ಮುಖ್ಯವಾಗಿ ಕರಾವಳಿಯ ಜನರಿಗೆ ಇದೊಂದು ದೊಡ್ಡ ಗಿಫ್ಟ್ ಅಂತ ಹೇಳ್ಬೋದು. ಆದರೆ ಇದು ತಾತ್ಕಾಲಿಕವಾಗಿ ನವೆಂಬರ್ ಒಂದರ ತನಕ ಮಾತ್ರ ಇರುತ್ತೆ. ಯಾವಾಗ ಹಗಲು ಟ್ರೈನ್ ಓಡಾಡ್ಲಿಕ್ಕೆ ಪ್ರಾರಂಭವಾಗುತ್ತಲ್ಲ ಅಲ್ಲಿ ಆಗ ಈ ಸೇವೆಯನ್ನು ಸ್ಥಗಿತಗೊಳ್ಳುವಂತ ಎಲ್ಲ ಸಾಧ್ಯತೆ ಕೂಡ ಇದೆ. ಜೊತೆಗೆ ಈ ಸೇವೆ ಕೂಡ ಮುಗಿಯ ಮುಕ್ತಾಯವಾಗ್ತಾ ಐದು ಎಕ್ಸ್ಟ್ರಾ ಬೋಗಿ ಇರುತ್ತಲ್ಲ, ಅಂದ್ರೆ ಒಂದು ಸ್ಲೀಪರ್ ಬೋಗಿ, ಎರಡು ತ್ರೀ ಟೈರ್ ಎ ಸಿ, ಜೊತೆಗೆ ಎರಡು ಜನರಲ್ ಬೋಗಿ ಇರುವಂತ ಈ ಫೆಸಿಲಿಟಿ ಕ್ಯಾನ್ಸಲ್ ಆಗುವಂತ ಸಾಧ್ಯತೆ ಇದೆ. ಒಂದು ವೇಳೆ ನೀವು ಕ್ಯಾನ್ಸಲ್ ಮಾಡಿದ್ರು ಕೂಡ ಸ್ಲೀಪರ್ ಕೋಚ್ ಮತ್ತು ತ್ರೀ ಟೈರ್ ಎಸಿಯನ್ನು ಕ್ಯಾನ್ಸಲ್ ಮಾಡಿ ಎರಡು ಎಕ್ಸ್ಟ್ರಾ ಜನರಲ್ ಬೋಗಿ ಇರುತ್ತಲ್ಲ, ಹಿಂದೆ ಎರಡು ಎಕ್ಸ್ಟ್ರಾ ಬೋಗಿ ನೀಡ್ತಿದ್ವಿ. ಅದಕ್ಕೆ ಮತ್ತೆ ಜನರಲ್ ಬೋಗಿ ಎರಡು ಎಕ್ಸ್ಟ್ರಾ ಇಟ್ಟರೆ ಅದು ಉತ್ತರ ಕನ್ನಡ ಜನತೆಗೆ ದೊಡ್ಡ ಸಹಾಯವಾಗುತ್ತೆ. ಯಾಕಂದ್ರೆ ನಾವು ಟ್ರೈನಲ್ಲಿ ಹೋಗೋದು ಎರಡು ಕಾರಣಕ್ಕಾಗಿ ಹೋಗ್ತೇವೆ. ಒಂದು, ನಮ್ಮ ವೆಚ್ಚದಲ್ಲಿ, ಪ್ರಯಾಣ ವೆಚ್ಚದಲ್ಲಿ ಸ್ವಲ್ಪ ಕಡಿಮೆ ಇದೆ ಅನ್ನೋ ದೃಷ್ಟಿಯಲ್ಲಿ ನಾವು ಒಂದನ್ನು ಆಯ್ಕೆ ಮಾಡ್ಕೊಳ್ತೇವೆ. ಎರಡನೇದಾಗಿ, ನಾವು ಬಸ್ಸಲ್ಲಿ ಹೋದಾಗ ಪದೇ ಪದೇ ವಾಶ್ರೂಮ್ ಬಂದಾಗ ಅಥವಾ ಅನೇಕ ಶುಗರ್ ಪೇಷಂಟ್ಗೆ ಪದೇ ಪದೇ ವಾಶ್ರೂಮ್ ಹೋಗಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಬಸ್ನಲ್ಲಿ ಹೋದ್ರೆ ಪದೇ ಪದೇ ಡ್ರೈವರ್ಗೆ ಹೇಳ್ಕೊಂಡು ನಿಲ್ಲಿಸ್ಲಿಕ್ಕೆ ನಿಲ್ಲಿಸಿ ಅನ್ನುವ ಒಂದು ತಗಾದೆ ಅಥವಾ ಒಂದು ಕಿರಿಕ್ ತಪ್ಪತ್ತೆ. ಹಾಗಾಗಿ ನಾವು ಟ್ರೈನಲ್ಲಿ ಪ್ರಯಾಣವನ್ನು ಬೆಳೆಸಿದ್ರೆ ಆ ತಗಾದೆಯಿಂದ, ಆ ಇದರಿಂದ ನಾವು ಹೊರಬರ್ಬೋದು ಎನ್ನುವ ಕಾರಣಕ್ಕಾಗಿ ಟ್ರೈನನ್ನು ಅನೇಕ ಜನರು ಟ್ರೈನನ್ನು ಬಳಸ್ತಾರೆ. ಆದರೆ ಟ್ರೈನಲ್ಲಿ ಕೂತಾಗ, ಅದರಲ್ಲೂ ಜನರಲ್ ಬೋಗಿಯಲ್ಲಿ ಕೂತಾಗ ನಿಮ್ಗೆ ಅನ್ಸುತ್ತೆ ಯಾಕಪ್ಪ ಟ್ರೈನಿಗೆ ಬಂದೆ ಅನ್ಸುತ್ತೆ. ಯಾಕಂದ್ರೆ ನೀವು ಕುತ್ಕೊಳ್ಳಿಕ್ಕೆ ಸಹ ಜಾಗ ಇರಲ್ಲ, ಕಾಲು ಮಡ್ಸ್ಲಿಕ್ಕೆ ಸಹ ಜಾಗ ಇರಲ್ಲ. ಕೆಲವೊಮ್ಮೆ ಹದಿಮೂರು ಗಂಟೆಗಳ ಕಾಲ ನಿಂತ್ಕೊಂಡು ಹೋಗ್ಬೇಕಾಗತ್ತೆ. ಜೊತೆಗೆ ನಿಮ್ಗೆ ನೀರು ಕುಡಿದ್ರೆ ವಾಶ್ರೂಮ್ ಹೋಗ್ಲಿಕ್ಕೆ ಕೂಡ ಜಾಗ ಇರುವುದಿಲ್ಲ. ವಾಶ್ರೂಮ್ ಕೂತ ಜನ ಇರ್ತಾರೆ, ಯಾರನ್ನೂ ಕೂಡ ದೂಷಣೆ ಮಾಡುವಂತ ನಿಮ್ಗೆ ಮನಸ್ಥಿತಿ ಇರುವುದಿಲ್ಲ. ಯಾಕಂದ್ರೆ ವಯಸ್ಸಾದವರು, ವೃದ್ಧರು ಕೂಡ ನೆಲದ ಮೇಲೆ ಮಲಗಿರ್ತಾರೆ, ನೆಲದ ಮೇಲೆ ಕೂತಿರ್ತಾರೆ. ಅವರನ್ನು ದಾಟಿ ನೀವು ಹೋಗ್ಬೇಕಂದ್ರೆ ನಿಮಗೂ ಕೂಡ ಮನಸ್ಸು ಬರೋದಿಲ್ಲ. ಹಾಗಾಗಿ ಉತ್ತರ ಕನ್ನಡ ಜಿಲ್ಲೆಗೆ ಸದ್ಯಕ್ಕಂತೂ ಒಂದು ಸ್ವಲ್ಪ ಮಟ್ಟಿನ ಒಂದು ಕೊಂಚ ನಿರಾಳತೆ ಅಂದ್ರೆ ಅದು ಎರಡು ಜನರಲ್ ಬೋಗಿಯನ್ನ ಅಷ್ಟರ ಹಾಕಿರೋದಿಲ್ಲ. ಅದು ಸರಿಸುಮಾರು ಐದ್ನೂರಿಂದ ಆರ್ನೂರು ಜನ ಕೂತ್ಕೊಂಡಾದ್ರೂ ನೆಮ್ಮದಿಯಿಂದ ಊರು ತಲುಪುವುದು ಎನ್ನುವುದು ಇದೀಗ ಸಿಕ್ಕಂತ ಮಾಹಿತಿಯಾಗಿದೆ. ಆದ್ರೆ ಅದು ನವೆಂಬರ್ ಒಂದರ ತನಕ ಅನ್ನುವುದು ಮಾತ್ರ ಕೊಂಚ ನಿರಾಸೆಯಾಗಿದೆ. ನವೆಂಬರ್ ಒಂದರ ತನಕ ಕೂಡ ಇದೇ ಇದೇ ವ್ಯವಸ್ಥೆಯನ್ನ ಮುಂದುವರಿಸ್ಕೊಂಡು ಹೋದ್ರೆ ನಮ್ಮ ಉತ್ತರ ಕನ್ನಡ ಜನತೆಗೆ, ಅದು ಕರಾವಳಿ ಜನರಿಗೆ ದೊಡ್ಡ ಮಟ್ಟಿನ ಒಂದು ಸಹಾಯವಾಗುತ್ತೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.